Hello friends, ನಮಸ್ಕಾರ. ಹೆಂಗಿದ್ದೀರಿ ಎಲ್ಲರೂ? ನಾನು ಆರಾಮಾಗಿದ್ದೀನಿ ನೋಡ್ರಿ. ನಾನು ಹೊಸದಾಗಿ ಇವಾಗ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದ್ರ ಹೆಸರು ಕನಸು ಅಂತ. ಅಂದರೆ ಕನಸು ಅಂತ ಯಾಕೆ ಈ ಥರ ಡಿಫ್ರೆಂಟಾಗಿ ಇಟ್ಟೇನಿ ಅಂತ ಅಂದ್ರೆ, ನಾವು ಎಲ್ಲ ನಾವು ಜೀವನ ಎಲ್ಲ ಮಾಡಿ ಕಳೀತಾ ಇರೋದು ಹಂಗೆ ಹೋಗ್ಬಿಡ್ತೈತೆ, ಅದು ಒಂಥರ ಕನಸಿನ ಥರ ಹೋಗ್ತೈತಿ ಅಂತ ಕನಸು ಅಂತ ಇಟ್ಟೀನಿ. ನಮ್ಮೂರು ಹಾವೇರಿ, ಹಾವೇರಿಯವರು ನಾವು. ಉತ್ತರ ಕರ್ನಾಟಕ ಸೈಡ್ ಹಾವೇರಿ ಅಂತ ಬರುತ್ತಲ್ಲ, ಹಾವೇರಿ ಜಿಲ್ಲಾ, ಹಾವೇರಿಯವರೇ ನಾವು. ನಮ್ಮ ಕಡೆಗೆ ಅಡುಗೆ ಯಾವ ಥರ ವಿಶೇಷವಾಗಿ ಮಾಡ್ತೀವಿ ನಾವು, ನಮ್ಮ ಸೈಡ್ ಯಾವ ಥರ ಅಡುಗೆ ಮಾಡ್ತೀವಿ ನಾವು, ಯಾ ನಾನ್ ವೆಜ್ ಯಾವ ಥರ ಅಡುಗೆ ಮಾಡ್ತೀವಿ, ಆಮೇಲೆ ವೆಜ್ಜಲ್ಲಿ ಯಾವ್ದು ಫೇಮಸ್ಸು, ಈ ಕಡೆ ಅಡುಗೆ ಯಾರು ಯಾವ ಥರ ಇಷ್ಟಪಡ್ತಾರೋ ಅನ್ನೋದ್ರ ಬಗ್ಗೆ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಮತ್ತು ನಮ್ಮ ಕಡೆಗೆ ರೊಟ್ಟಿ ಫೇಮಸ್ಸು, ಜೋಳದ ರೊಟ್ಟಿ ರೊಟ್ಟಿನೇ ಫೇಮಸ್ಸು. ನಾವು ಮುದ್ದೆ ಎಲ್ಲ ಮಾಡಲ್ಲ, ಮುದ್ದೆ ಎಲ್ಲ ಮಾಡೋಕ್ಕೋಗಲ್ಲ, ಚಪಾತಿ ಮಾಡ್ತೀವಿ ಜಾಸ್ತಿ. ಅಂದರೆ ರೊಟ್ಟಿ ಮಾಡೋದು. ಆಮೇಲೆ ಚಟ್ನಿ, ಪಚಡಿ, ವೆರೈಟಿ ವೆರೈಟಿ ಪಲ್ಯಗಳು. ಆಮೇಲೆ ನಾನ್ ವೆಜ್ಜಲ್ಲಿ ಚಿಕನ್ನು ನಾವು ಊಟ ಮಾಡ್ತೀವಿ, ಚಿಕನ್ನು, ನಂತರ ಮಟನ್ನು, ಫಿಶ್ಶು, ಎಗ್ಗು, ಇತ್ತ ಇದರಲ್ಲಿ ಯಾವ್ಯಾವ ಥರ ವೆರೈಟಿ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ನಾನು ಒಬ್ಬ ಬ್ಯೂಟಿಷಿಯನ್ ಕೂಡ ಹೌದು. ಯಾವ ಥರ ಫೇಶಿಯಲ್ ಯಾವ ಥರ ಮಾಡ್ಕೊಳ್ಳೋದು, ಮುಖಕ್ಕೆಲ್ಲ ಯಾವ ಥರ ಫೇಶಿಯಲ್ ಮಾಡ್ಕೊಳ್ಳೋದು, ಐಬ್ರೋ ಯಾವ ಥರ ನೀಟಾಗಿ ಬ ಪಾಯಿಂಟ್ ಕರೆಕ್ಟಾಗಿ ನೀಟಾಗಿ ಬರೋ ಥರ ಯಾವ ಥರ ಐಬ್ರೋ ಮಾಡಬೇಕು, ಆಮೇಲೆ ವ್ಯಾಕ್ಸ್ ಯಾವ ಥರ ಇರ್ತೈತಿ, ಹೇರ್ ಸ್ಟೈಲ್ ಯಾವ ಥರ ಮಾಡೋದು, ಹೇರ್ ಕಟಿಂಗ್ ಯಾವ ಥರ ಇರುತ್ತೆ, ಇದ್ರ ಬಗ್ಗೆ ಎಲ್ಲ ನಾನು ಟೀಚ್ ಮಾಡ್ತೀನಿ ನಿಮಗೆ. ನಮ್ಮ ವಿಡಿಯೋನ ನೀವು ನೋಡಿರಿ, ಹೆಂಗಿರ್ತೈತಿ ಅನ್ನೋದು ಗೊತ್ತಾಗ್ತೈತಿ ನಿಮ್ಗೆ. ವಿಡಿಯೋಗಳನ್ನ ನೋಡ್ತಾ ಹೋದರೆ ನೀವು ಆರಾಮಾಗಿ ಈಸಿಯಾಗಿ ನೀವು ಬ್ಯೂಟಿ ಪಾರ್ಲರ್ ಬಗ್ಗೆ ಎಲ್ಲ ಕಲ್ತ್ಕೊಂಡ್ಬಿಡ್ಬೋದು. ಅಷ್ಟು ಸರಳಾಗಿ ನಾನು ಹೇಳ್ಕೊಡ್ತೀನಿ ನಿಮಗೆ. ನಮ್ಮ ವಿಡಿಯೋಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮಗೆ ಅದು ನೋಡೋಕ್ಕೆ ಕರೆಕ್ಟಾಗಿ ಗೊತ್ತಾಗ್ತತಿ. ಮತ್ತು ನಮ್ಮ ಮನೆಯಲ್ಲಿ ಯಾರ್ಯಾರು ಇದ್ದೀವಿ, ನಮ್ಮ ತಂದೆ ತಾಯಿ, ನಮ್ಮ ಯಜಮಾನ್ರು, ಎರಡು ಮಕ್ಕಳು ಎಲ್ಲರೂ ಇದ್ದೀವಿ ನಾವು. ನಮ್ಮ ಕಿಲಾಡಿ ಮಮ್ಮಿ ಜೊತೆಗೆ ನಾನು ಹೆಂಗೆ ಟೈಮ್ ಪಾಸ್ ಮಾಡ್ತೀನಿ, ಯಾವ ಥರ ತಮಾಷೆ ಮಾಡ್ತಾ ಇರ್ತೀವಿ, ಅದ್ರ ಬಗ್ಗೆನೂ ಎಲ್ಲ ನಾನು ನೋಡ್ರಿ, ನಿಮಗೆ ಇಷ್ಟ ಆಗುತ್ತೆ ಅದು.